ಹರೇ ರಾಮ, ನಮಸ್ಕಾರ ಇದ್ದು ಬನ್ನಿ. ಚೂರು ಅಲ್ಲಿ ನೆಟ್ಟ ಸಸಿಗೆ ನೀರು ಬಿಡಲಿದ್ದು. ಒಟ್ಟಿಗೆ ಹಂದಿ ಬಂದು ಎಂತೆಲ್ಲ ಕಾರ್ಬಾರು ಮಾಡಿದ್ದೋಳಿ ನೋಡಿಕೊಂಡು ಒಪ್ಪಾಗದ. ದಿನಾ ಆತ ಈ ಹಂದಿ ವಿಷಯವೇ. ಇಲ್ಲಿ ರಜಾ ಕಬ್ಬು ನೆಟ್ಟದು. ನೆಟ್ಟು ಒಳ್ಳೆ ಹುಷಾರಾಗಿ ಆದಪ್ಪಗ ಹಂದಿ ಪೂರ ರಗಡಿ ಕೊಟ್ಟತ್ತು. ಹಂದಿಯ ಉಪದ್ರದಿಂದಾಗಿ ಇದು ತಿಂಬಲೆ ಬೇಕಾಗಿ ಮಾಡಿದ್ದಪ್ಪ. ಇದು ಒಳ್ಳೆ ಈ ರೀತಿ ಇಲ್ಲೊಂದು ಈ ಕಲ್ಲಿಲಿ ಕೂದು ಮಕ್ಕಳಿಗೆ ಆಟ ಆಡಲೆ ಒಳ್ಳೆ ಆಸರಪ್ಪ. ಈಗ ಈ ಕಲ್ಲಿಲಿ ಕೂದಲು ಕಬ್ಬು ಕಡ್ದು ಕಡ್ದು ತಿಂದತ್ತಪ್ಪ. ಇಲ್ಲ, ಇದು ಕೂಪಲ ಮಾಡಿದ ಸೀಟು. ಒಳ್ಳೆ ಬೆಳೆದು ಹಸುರು ಹಸುರು ಹಸುರಾಗಿ ಇಟ್ಟಿದ್ದು. ಹಂದಿ ಎರಡು ಸರ್ತಿ ಬಂದಲ್ಲಿ ಈಗ ಇಲ್ಲಿ ಬುಡ ಸಮೇತ ಒಕ್ಕಿ ಇಡ್ತಿದ್ದಿಲ್ಲ. ಇದು ಎರಡನೇ ಈಚೆ ಹಾಕಿ ಚಿಗುರಿ ಆಯ್ತಷ್ಟೇ. ಕೆಳ ಬಾಳೆ ಎಲ್ಲ ಇಟ್ಟಿದ್ದು ಗುಂಡು ಗುಂಡು ಗುಂಡಾದ್ದು ಎಲ್ಲ ಹೋಯ್ತು ವಾಪಸ್. ಎರಡನೇ ದಿನದ ಅಟ್ಯಾಕ್. ಸುಮಾರು ಬಾಳೆ ಹೋಯ್ತು ಕೆಳ ನೋಡಿ ಅಂದರೆ. ಹೊತ್ತ ಒಪ್ಪಗ ಹೀಗೆ ಮಕ್ಕಳೊಟ್ಟಿಗೆ ಬಂದು ಒಂದು ಗುಡ್ಡಲ್ಲಿ ಒಳ್ಳೆ ಗಾಳಿ ತಿಂಬಲ್ಲ ಒಂದು ಏರ್ಪಾಡಿದ ಹಿಂಗೆ ಚಂದ ಕಾಣ್ತು. ಓ, ಹಂಗೆಲ್ಲ ಮಣ್ಣಿದ್ದೋಳಿಯ. ಅದು ಕೃಷಿಕ ಯಾವಾಗಲೂ ಹೀಗೆ ಮಣ್ಣು ಹಿಡ್ಕೊಂಡು ಇಪ್ಪದು. ನೆಗೆ ಮಾಡ್ಕೊಳ್ಳಿ. ನೆಗೆ ಮಾಡಿದರೆ ಅವರ ಹಲ್ಲುಗೆ ಹಂಗಷ್ಟೇ. ಅದಲ್ಲಿ ನಾವು ದೊಡ್ಡ ತಲೆಬಿಸಿ ಅಂತ ಇಲ್ಲ. ಅವು ನೆಗೆ ಮಾಡಿದರೆ ನಾವು ಮೀಗೆ ಅಂಟುತ್ತು. ನಾವು ನಮ್ಮಷ್ಟಕ್ಕೆ ಇಪ್ಪದು. ಅದರಲ್ಲಿ ಒಂದು ಹೊಸ ಕ್ರಮ ಮಾಡಿ ಹೊಸ ಸ್ಟೈಲ್ ಮಾಡಿ ಕೂಪಲ ಇಲ್ಲೇ. ಬಚ್ಚಪ್ಪ ಈ ಕಲ್ಲಿಲಿ ಒಂದು ಆಯ್ಕೆ ಕೂದತ್ತು. ಹಿಂಗೆ ಎಲ್ಲ ಸುತ್ತು ಕಾಣ್ತಿದೆ. ಸೂರ್ಯನ ಕಾಣ್ತು, ಆಚೆ ಗುಡ್ಡೆ ಈಚೆ ಗುಡ್ಡೆ, ಅಲ್ಲಿ ಗಾಡಿ ಎಲ್ಲ ಹೋಗೋದು ಕಾಣ್ತು, ಸ್ಕೂಲು ಬಸ್ ಬಪ್ಪದು ಎಲ್ಲ ಕಾಣ್ತಿದೆ. ಕೂದ ಹಿಂಗೆ ಯಾವ ರಗಳಿಲ್ಲ, ಒಳ್ಳೆ ಗಾಳಿ ಇದೆ, ಸನ್ಸೆಟ್ ಎಲ್ಲ ಕಾಣ್ತು ಚಂದಕ್ಕೆ.
ನೋಡಿ, ಒಂದೇ ಒಂದು ಬಾಳೆ ಸರ್ತ ಇಲ್ಲ, ಎಲ್ಲ ಇದು ಒಳ್ಳೆ ಹುಷಾರಾಗಿದ್ದ ಸಸಿ. ಇದು ತಲೆಯಿಂದ ತಲೆಗೆ ಹೊತ್ತಾರೆ. ಇಲ್ಲಿ ಅಡಕೆ ಸಸಿಯೇ ಮುಚ್ಚಿದೆ ಅಲ್ಲಿ. ಇಲ್ಲಿ ಲಾಚ ಅಡಕೆ ಸಸಿ ಹ್ಯಾಂಗರ ಪೈಪ್ ಹಾಕಿ ಬಿಡ್ಲಾಗುತ್ತಿಪ್ಪ. PVC ಪೈಪಿಂಗ 1 ಮೀಟ್ರಿಂಗೆ 70 ರೂಪಾಯಿ. ಪೈಪ್ ಎಷ್ಟು ಬೇಕು? ಇದೆಲ್ಲ ಒಳ್ದರಲ್ಲದ. ಪೈಪ್ ಹಾಕಿ ಬಿಟ್ಟ ತಕ್ಷಣ ನೀರುದೇ ಇಲ್ಲ. ಹಾಗೆ ಈ ಪೈಪಲ್ಲಿ ಹಿಂಗೆ ಬಿಡುದು. ಆವಾಗ ಮನೇಲಿ ಹೋಗೋ ಕೆಲಸ ಇಲ್ಲ, ಹಿಂಗೆ ನೀರು ಒಡ್ಡಿಕೊಂಡಿದ್ದರೆ ಆತಂದು. ಪೈಪು ಹಾಕಿ ಸ್ಪ್ರಿಂಕ್ಲರ್ ಹಾಕಿ ಬಿಟ್ಟ ತಕ್ಷಣ ನೀರಿಲ್ಲ, ಇದ್ದ ನೀರಲ್ಲಿ ಅಡ್ಜಸ್ಟ್ ಮಾಡಿ ಹಿಂಗೆ ಮಾಡೋದು.
ರಾಘವಣ್ಣಗ ತಂತಿ ಕಣಿಂಡು. ಅರೆವಾಸಿ ಬಿಟ್ಟಪ್ಪ ಕರೆಂಟ್ ಹೋತು. ಇನ್ನು 1 ಕಿಲೋಮೀಟರ್ ನಡೆಕು ಕೆಳ, ಸ್ವಿಚ್ ಹಾಕಿ ಬರೆಕು. ಯೋ ದೇವರೇ. ಕುಂಬಳಕಾಯಿ ತಿರುಳಿನ ದನಕ್ಕೆ ತಿಂಬಲು ಹಾಕಿದ್ದರು. ಅದರಿಂದ ಸಿಕ್ಕಿದ ಸಗಣ ಬಂದು ಇದರ ಬುಡಕ್ಕೆ ಹಾಕಿದ್ದು. ಇಷ್ಟು ಇದರಿಂದ ದೊಡ್ಡ ಇದು, ಇದು ಸಣ್ಣದು. ಒಂದು 50-75 ಎಲ್ಲ ಆತ ಇತ್ತು ಅದೇ ಬಳ್ಳಿಲಿ. ಇನ್ನೊಂದು 10 ಮೇಡಿದ್ದು ನೋಡು. ಮೇಡಿ ಇದ್ದಿದೆ ಇಲ್ಲಿ ಕೆಲವು. ಇಷ್ಟಿಷ್ಟೇ ಇಪ್ಪ ಕುಂಬಳಕಾಯಿ. ಒಂದು ಅಥವಾ ಎರಡು ಸಾಕು ಬೆಂದಿಗೆ. ಇದು ತುಂಬ ಔಟ್ ಅನ್ಸದು. ಇದು ಲಕ್ಷ್ಮಣ ಫಲ ಇದು. ಊರಿಗೆ ಗೂಡುಗಟ್ಟಿದ್ದು. ಇದಿಲ್ಲಿ ಕೆಳದಿಕ್ಕೆ ಸುಮಾರು ಆತು ಇದರಲ್ಲಿ. ಇದು ದೊಡ್ಡ ಆಯ್ಕಷ್ಟೆ. 1.5 ಕಿಲೋ 2 ಕಿಲೋದವರೆಗೆ ಆಯ್ತು ಒಂದೊಂದಾದರೆ. ಏನು ಹೇಳ್ತಿದ್ದೆ?
ಇದರಲ್ಲಿ ಹೂವು ಇಟ್ಟಿದೆಯಾ? ಇದೆಯಾ? ಉರಿ ಮೂಡೆ. ಇದು ಹೂಗು ಸಣ್ಣ ಮುಗ್ಗು ಆಯ್ಕಷ್ಟೇ. ಕಾಟು ಬಳ್ಳಿ ಹತ್ತಿರ ಆಗುತ್ತಿಲ್ಲ. ಮತ್ತೆ ಕೆಳ ಆದರೆ ಹಂದಿ ತಿಂತು, ನಾವು ಸಿಕ್ಕ. ಈಗ ಕೆಳ ಇಪ್ಪದು ಬೆಳೆದ್ರೆ ನಾವು ಸಿಕ್ಕದು ಹಂದಿ ತಿಂಗು. ಇದು ಈ ಬಾಳೆಗೊನೆಗೆ ಕುಂಡಿ ಇಲ್ಲ. ಇನ್ನು ಒಂದೇ ಒಂದು ಬುಡ ಇಪ್ಪದು. ಇದು ಹಂದಿ ಕುಟ್ಟ ತೆಗೆದು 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 ಇನ್ನು ಒಂದೇ ಒಂದು ಸೆಸಿ ಇಪ್ಪದು. ಹಣ್ಣು ಲಾಯ್ಕಿದ್ದಿದ, ಅದರಿಂದ ಬುಡ ಒಕ್ಕಿ ಆತಿದ. ನಿಂಗ ನೆಗೆ ಮಾಡಿಡಿ, ಜಾರಂಗಟ್ಟೆ ಜಾಗೆಲಿ ಹೋಪಗ ಹಿಂಗಿತೆಲ್ಲ ಬೇಕು. ಮುಂದಣ ವಿಡಿಯೋಲಿ ನೋಡಿ ಅದರೊಂದು ಗಮ್ಮತ್ತು. ರಜಾ ದೀರ್ಘ ಆಗಿ ಹೋತೋಳಿ. ಆದರೆ ಕೆಲವು ಮಾಹಿತಿ ಕೆಲವು ಜನಕ್ಕೆ ಸಿಕ್ಕುಗೋಳಿ ಕಾಣ್ತಪ್ಪ. ಕಾಮ. ಹರೇ ರಾಮ.